ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಮಾತರ್ಮೇ ಮಾತರಿಶ್ವನ್ ಪಿತರತುಲಗುರೋ ಭ್ರಾತ ಇಷ್ಟಾಪ್ತ ಬಂಧೋ ಸ್ವಾಮಿನ್ ಸರ್ವಾಂತರಾತ್ಮನ್ ಅಜರ ಜರಯಿತರ್ ಜನ್ಮ ಮೃತ್ಯುಮಯಾನಾಂ. ಗೋವಿಂದೇ ದೇಹಿ ಭಕ್ತಿಂ ಭವತಿ ಚ ಭಗವನ್ನೂರ್ಜಿತಾಂ ನಿರ್ನಿಮಿತಾಂ ನಿರ್ವ್ಯಾಜಂ ನಿಶ್ಚಲಾಂ ಸದ್ಗುಣಗಣ ಬೃಹತೀಂ ಶಾಶ್ವತೀಂ ಆಶುದೇವ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಮರೋಗತ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ ಸ್ಮರಣಾತ್ ಭವೇತು. ಹನುಮಂತನ ಮುಖ್ಯ ಪ್ರಾಣದೇವರ ನಿತ್ಯ ಸ್ಮರಣೆ ಮಾಡುವವರಿಗೆ ಯಾಕ್ರಿ ಭಯ? ನಮಸ್ತೆ ಅಕ್ಕ ತಂಗಿಯರೇ, ನಮಸ್ತೆ ಎಲ್ಲ ಸ್ತ್ರೀಯವರಿಗೆ.
ನನ್ನ ಅಕ್ಕ ತಂಗಿಯರೇ, ನಿಮಗೆ ಒಂದು 3 ಔಷಧಿಗಳನ್ನು ತಿಳಿಯಲು ಇಚ್ಛೆಪಡುತ್ತೇನೆ. ಅದನ್ನು ತದನಂತರ ಹೇಳ್ತೇನೆ.
ಸ್ತ್ರೀಯರ ಮನಸ್ಸಿಗೆ ಖೇದವಾಗಿರುವ ಸಮಸ್ಯೆ ಅಂದರೆ ಭಯ. ಭಯದ ವಾತಾವರಣದಲ್ಲಿ ಭಯಮಿಶ್ರಿತವಾದ ಜೀವನವನ್ನು ಸಾಗಿಸುತ್ತಿರುವ ಎಷ್ಟೋ ಜನ ಮಹಿಳೆಯರು ನಮಗೆ ತಿಳಿಸಿದ್ರು, ಸರ್ ಅಂತ ಒಬ್ಬರು, ಗುರುಗಳೇ ಅಂತ ಒಬ್ಬರು, ಪೂಜ್ಯರೇ ಅಂತ ಒಬ್ಬರು. ನಮ್ಮನ್ನು ನೀವು ಯಾವ ಗುರುಗಳು ಯಾವ ಪೂಜ್ಯರು ಅನ್ನದೆ ರಘುಪತಿ ಅಣ್ಣನವರೇ ಅಂದರೆ ಸಾಕು. ಇಂಥ ಮಹಿಳೆಯರು, ಗುರುಗಳೇ ಯಾಕೋ ನನಗೆ ಇನ್ಯಾವ ಕಷ್ಟನೂ ಇಲ್ಲ, ನಿಂತರೆ ಭಯ ಕೂತ್ರೆ ಭಯ, ಏನೋ ಒಂಥರ ತುಂಬ ಗಂಭೀರವಾದ ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ ಅವರು. ಯಾವ ರೀತಿ ಅವ್ರ ಮನಸ್ಸು ಹೋಗಿದೆ ಅಂದರೆ ಜೀವನವೇ ಬೇಡ ಅನ್ನುವ ಸ್ಥಿತಿ. ಇನ್ನೊಂದು ಆರ್ಥಿಕವಾಗಿ ಎಲ್ಲ ಸಮಾಧಾನ ಆಗಿದ್ದಾರೆ, ಆದರೆ ಅವರಿಗೆ ಆಂತರ್ಯದಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಾಗಿರಲ್ಲ. ಅದು ನಮ್ಮ ಹತ್ರ ಹೇಳ್ಕೊಂಡಿದ್ರು. ಯಾವುದಾದ್ರೂ ಒಂದು ಒಳ್ಳೆ ಪೂಜೆ ಇದ್ದರೆ ಹೇಳಿ, ನಾನು ಈಗ ಸಾಕಷ್ಟು ಪೂಜೆ, ರಾಯರ ಪೂಜೆ ಬಗ್ಗೆ ನಿಮಗೆ ವಿಡಿಯೋ ಮಾಡಿ ಕೊಟ್ಟಿದ್ದೀನಿ. ಆದರೂ ಅವ್ರಿಗೆ ಯಾವುದೋ ರೂಪದಿಂದ ನಂಗೆ ಭಯ ಹೋದರೆ ಸಾಕಲ್ಲ, ಪೂಜೆ ಮಾಡಬೇಕು ಅಂತ. ಯಾವ ಪೂಜೆಯಿಂದನೂ ಭಯ ಹೋಗೋದಿಲ್ಲ. ಪೂಜೆ ಮಾಡಬೇಕು, ಭಯ ನಿವಾರಣೆಗಾಗಿ ಅಲ್ಲ, ನಿಮ್ಮ ಮನಸ್ಸು ನೀವೇ ತಿದ್ಕೊಳ್ಬೇಕು. ಇದು ಮೊಟ್ಟ ಮೊದಲೇ ನೀವು ಕಲಿಬೇಕು ನನ್ನ ತಂಗಿಯರೇ. ರಾಯರ ಸ್ತೋತ್ರ 108 ಸಲ ಮಾಡ್ತಾ ಇದ್ದೀನಿ, ದಿನನಿತ್ಯ ಪಠಿಸುತ್ತೇನೆ, ರಾಯರಲ್ಲಿ ಮನಸ್ಸಿಟ್ಟಿರ್ತೇನೆ. ಇಷ್ಟು ಪೂಜೆ ಮಾಡಿದರೂ ಕೂಡ ಭಯ ಆಗ್ತಾ ಇರುತ್ತೆ ಮನಸ್ಸಿಗೆ, ಏನು ಬೇಡ ಅನಿಸುತ್ತೆ ಅಂತ ಕೇಳಿ ಹೇಳ್ತಾ ಇದ್ದಾರೆ. ನನಗೆ ಬೇರೆ ಯಾವ ಚಿಂತೆನೂ ಇಲ್ಲ, ಈ ಭಯ ಯಾಕೆ ಗುರುಗಳೇ, ಏನಾದರೂ ಒಂದು ವಿಶೇಷ ಪೂಜೆ ಇದ್ದರೆ ತಿಳಿಸಿ ಅಂತ ತುಂಬ ಜನ ತುಂಬ ತುಂಬ ಜನ ಕೇಳ್ತಾ ಇದ್ರು. ಸದ್ಯ ಈ ಪ್ರಶ್ನೆ ನನ್ನ ಹತ್ರ ಕೇಳಿ ನೀವು ಬಚಾವಾದ್ರಿ. ಯಾಕೆಂದರೆ ಇದೇ ಪ್ರಶ್ನೆ ಏನಾದರೂ ಅರ್ಧಂಬರ್ಧ ತಿಳುವಳಿಕೆ ಇರೋರ ಹತ್ರ, ದುಡ್ಡು ಮಾಡೋರ ಹತ್ರ, ಅದನ್ನೇ ಒಂದು ಜೀವನವಾಗಿ ಇಟ್ಕೊಂಡಿರೋ ಹತ್ರ ಈ ಪ್ರಶ್ನೆ ಆಗ್ತು ಅಂದರೆ ಆ ಕಥೆನೇ ಬೇರೆ ದಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಿಮ್ಮ ಹೆಸರಲ್ಲಿ ಶಾಂತಿ, ಹೋಮ, ಹವನ ಪೂಜೆ, ನವಗ್ರಹ ಪೂಜೆ, ಎಲ್ಲ ಥರ ಪೂಜೆಗಳು ಮಾಡಿಸಿ ನಿಮ್ಮ ತಲೆ ಕೆಡಿಸಿ ಆಗದವರು ಏನೋ ನಿಮ್ಮ ಮನೆ ಹತ್ರ ಮಾಡಿಟ್ಟಿದ್ದಾರೆ. ಮಾಟ ಮಂತ್ರ ಇವೆಲ್ಲವೂ ನಿಮಗೆ ಕೈಕಾಲು ಸೋತಂತೆ, ದೇಹನೇ ಸೋತಂತೆ, ಶಕ್ತಿ ಇಲ್ಲದಂತೆ ಆಗುವಂಥ ಒಂದು ಕತೆ ಕಟ್ಟಿ ಇರೋ ವ್ಯಕ್ತಿನ ನಿಂತ್ಕೊಂಡು ಓಡಾಡ್ತಿರೋರನ್ನ ಕೂಡಿಸಿ, ಕೂಡ್ಸಿರೋರನ್ನ ಮಲಗಿಸಿ, ಮಲಗಿಸಿರೋರನ್ನ ಆಚೆಗೆ ಕರ್ಕೊಂಡೋಗಿ ಮಲಗಿಸೋ ರೀತಿ ಅಲ್ಲಿವರೆಗೂ ಹೋಗುತ್ತೆ ಈ ಕತೆ. ಸದ್ಯ ಯಾರ ಹತ್ರನೂ ಹೇಳ್ಕೊಳ್ಬೇಡಿ ಈ ಭಯದ ವಿಚಾರ. ಏಕೆಂದರೆ ಭಯ ಅನ್ನೋದು ಯಾವುದೂ ಅಲ್ಲ. ಸಾಮಾನ್ಯವಾಗಿ ಸ್ತ್ರೀಯರಿಗೆ ಒಂದು ವಯಸ್ಸು 30ರಿಂದ 35 ಆಗ್ಬೋದು, 40 ಆಗ್ಬೋದು, 45 ಆಗ್ಬೋದು. ಈ ರಜೆ ದಿನಗಳು ಅಂದರೆ ಮುಟ್ಟಿನ ಈ ಸ್ಥಿತಿಯಲ್ಲಿ ಗಂಭೀರವಾದ ಪರಿಸ್ಥಿತಿ ಮಾನಸಿಕವಾಗಿ ಅನುಭವಿಸುವ ಸಾಮಾನ್ಯವಾಗಿ ಬರುತ್ತೆ. ಇದೆಲ್ಲ ಡಾಕ್ಟರ್ ಹತ್ರ ಹೋದಾಗ ಏನು ಹೇಳ್ತಾ ಇದ್ದಾರೆ? ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂತ ಹೇಳ್ತಾ ಇದ್ದಾರೆ. ಹಾರ್ಮೋನ್ ಇಂಬ್ಯಾಲೆನ್ಸ್ ಅಂದರೆ ನಿಮ್ಮ ದೇಹದಲ್ಲಾಗುವ ಸಾಮಾನ್ಯವಾಗಿ ನೈಸರ್ಗಿಕವಾಗಿ ಪ್ರಕೃತಿದತ್ತವಾಗಿ ನಡೆಯುವ ಕ್ರಿಯೆಗಳು. ಇದೆಲ್ಲ ಉಂಟಾದಾಗ ನಿಮ್ಮ ಮನಸ್ಸಿಗೆ ಏನೋ ಒಂದು ತಳಮಳ ತಳಮಳ ಆಗ್ತಾ ಇರುತ್ತೆ. ನೋಡಿ, ಒಂದು ಎಕ್ಸಾಂಪಲ್ ಕೊಡ್ತೀನಿ. ಬಿಸಿ ನೀರು ಕಾಸಕ್ಕೋಸ್ಕರ ನಾವು ತಣ್ಣೀರನ್ನು ಇಟ್ಟಾಗ ಸ್ಟವ್ ಮೇಲೆ ಅಥವಾ ಒಲೆ ಮೇಲೆ ಎಲ್ಲ ಒಂದು ಕಡೆ ಸ್ವಲ್ಪ ಅದು ಉರಿ ಆಗ್ತಾ ಇದ್ದಂಗೆ, ಆ ಬಿಸಿ ನೀರು ಬಿಸಿ ಆಗ್ತಾ ಇದ್ದಂಗೆ ಒಂದು ರೀತಿಯಲ್ಲಿ ಶಬ್ದ ಉತ್ಪತ್ತಿ ಆಗುತ್ತದೆ. ಇದು ಗೊತ್ತಿರೋ ವಿಷಯ. ಶಬ್ದ ಉತ್ಪತ್ತಿ ಆಗ್ತಾ ಆಗ್ತಾ ಜಾಸ್ತಿ ಕುದ್ದಾಗ ನಿಜವಾಗಲೂ ಆ ಶಬ್ದ ಅಲ್ಲೇ ನಿಂತೋಗುತ್ತೆ. ಇದೇ ಥರ ನಮ್ಮ ದೇಹದಲ್ಲಿ ರಕ್ತ ಚಲನೆ, ದೇಹದಲ್ಲಿ ಅಂಗಾಂಗಗಳಲ್ಲಿ, ಮೆದುಳಿನಲ್ಲಿ ಕೂಡ ರಕ್ತ ಸಂಚಾರದಲ್ಲಿ ಸ್ವಲ್ಪ ಏರುಪೇರಾದಾಗ ಈ ಸ್ತ್ರೀಯರಿಗೆ ಸಾಮಾನ್ಯವಾಗಿ ಇವೆಲ್ಲ ಆಗುವುದು ಸಹಜ. ಇದು ನೀವು ಸರಿಯಾಗಿ ಮನಸ್ಸಿನಲ್ಲಿ ಇಟ್ಕೊಂಡು ಕಾರ್ಯದಲ್ಲಿ, ಚಟುವಟಿಕೆಯಲ್ಲಿ ನಿರಂತರಾಗಿ ಉಪಯೋಗಿಸಿ. ನಿಮ್ಮ ದೇಹದಲ್ಲಿ ಏನೋ ಸಮಸ್ಯೆ ಇದ್ದರೆ, ಎಲ್ಲ ರೀತಿಯಿಂದ ಲಕ್ಷಣ ಇದ್ದರೆ ಮಾತ್ರ, ಅದು ಏನಾದ್ರು ನಿಮಗೆ ದೋಷ ಕಂಡ್ರೆ ಡಾಕ್ಟರ್ ಹತ್ರಕ್ಕೆ ಹೋಗಿ ನೀವು ಒಂದು ರೀತಿಯಲ್ಲಿ ಒಂದು ಸಲಹೆ ತಗೊಳ್ಳಿ.
ಪಾಸಿಟಿವ್ ಥಿಂಕ್ನಲ್ಲೇ ಮಾಡಬೇಕು ನೀವು. ನಾನು ಯಾಕೆ ಭಯಪಡಬೇಕು? ನನಗೆ ನನ್ನ ದೇವರಿದ್ದಾನೆ, ಸ್ವಾಮಿ ಇದ್ದಾರೆ, ರಾಯರಿದ್ದಾರೆ, ನನ್ನ ಗುರುಗಳಾಗಿದ್ದಾರೆ, ನನ್ನ ಗಂಡ ಇದ್ದಾರೆ, ಪ್ರೀತಿ ಮಾಡುವ ಗಂಡ ಇದ್ದಾರೆ, ಮಕ್ಕಳಿದ್ದಾರೆ, ನನಗೆ ಕರ್ತವ್ಯ ಇದೆ, ಸಮಾಜದಲ್ಲಿ ನನ್ನನ್ನು ಪ್ರೀತಿಸುವ ಗೆಳೆಯರಿದ್ದಾರೆ, ತಂದೆ ತಾಯಿರಿದ್ದಾರೆ, ಅವರ ಯೋಗಕ್ಷೇಮ ನೋಡ್ಕೊಳ್ಬೇಕು, ಅತ್ತೆ ಮಾವಂದಿದ್ದಾರೆ, ಅವನು ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ನಗ್ತಾ ನಗ್ತಾ ಇರಬೇಕು. ಎಲ್ಲರೊಡನೆ ಪ್ರೀತಿಯಿಂದ ಮಾತಾಡಬೇಕು. ಆ ಭಯ ಅನ್ನೋದನ್ನು ಮನಸ್ಸಿನ ತೆಗೆದುಹಾಕಿ ಅಷ್ಟೇ. ಧೈರ್ಯವಾಗಿ ಭಯದ ಜಾಗದಲ್ಲಿ ಧೈರ್ಯವನ್ನು ತುಂಬಿ ಮುಗಿದೋಯ್ತು. ಆಗ ನೀವೇನು ಮಾಡ್ತೀರಾ ಅಂತ ಹೇಳಿದರೆ, ನಿಮ್ಮ ಮನಸ್ಸಿನಲ್ಲಿ ಎಲ್ಲ ರೀತಿಯಲ್ಲಿ ನೀವು ತೊಡ್ಕೊಂಡಾಗ ಕ್ರಿಯೆಯಲ್ಲಿ, ಕಾರ್ಯದಲ್ಲಿ ಈ ಶಬ್ದವೂ ಆಗಲಿ ಈ ಥರ ಯೋಚನೆ ಮಾಡದೇ ನಿಂತೋಗುತ್ತೆ. ಕಾಲಕ್ರಮೇಣ ಸರಿ ಹೋಗುತ್ತೆ. ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊಳ್ಬೇಕು ನೀವು? ಒಳ್ಳೆಯ ಯೋಗಾಭ್ಯಾಸ ಮಾಡಿ, ಪ್ರಾಣಾಯಾಮ ಮಾಡಿ, ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಎಲ್ಲ ರೀತಿಯಲ್ಲಿ ಪ್ರೀತಿಯಿಂದ ಹಂಚ್ಕೊಳ್ಳಿ. ಅಂದರೆ ಒಳ್ಳೆಯವ್ರ ಜೊತೆ ಮಾತ್ರ. ಯಾರ್ಯಾರೋ ಮಾತು ಕೇಳಿಕೊಂಡು ದುಷ್ಟ ಪೂಜೆ ಆಗಲಿ, ರಾತ್ರಿ ಪೂಜೆ ಆಗಲಿ, ಹೋಮ ಆಗಲಿ, ಇದೆಲ್ಲದಕ್ಕೂ ತಿಲಾಂಜಲಿ ಇಡಬೇಕು. ಇದು ಮೊಟ್ಟ ಮೊದಲನಾಗಿ ನೀವು ಯಾರ ಹತ್ರನೂ ಇವೆಲ್ಲ ಹೇಳ್ಕೊಳ್ಬೇಡಿ. ಏಕೆಂದರೆ ದೈಹಿಕವಾಗಿ ನೋಡಿ, ಚಾಡಿ ಹೇಳೋದೇ ಆಗಲಿ, ಸುಳ್ಳು ಹೇಳೋದೇ ಆಗಲಿ, ಕಳ್ತನ ಮಾಡೋದೇ ಆಗಲಿ, ಕಾಲು ನೋವು ಆಗದೇ ಆಗಲಿ, ಕೈಯ ನೋವು ಆಗದೇ ಆಗಲಿ, ಇವೆಲ್ಲ ಜೊತೆ ಫೀಲಿಂಗ್ ಇರುತ್ತೆ, ಕಾಣುತ್ತೆ. ಕಾಲಿಗೆ ಏಟು ಬಿದ್ದರೂ ಕಾಣುತ್ತೆ. ಆದರೆ ಮನಸ್ಸಿನ ಕಾಣೋದಿಲ್ಲ. ಅದನ್ನು ನಿಮ್ಮಷ್ಟಿಗೆ ನೀವೇ ತಿದ್ಕೊಂಡು ಸರಿಯಾಗಬೇಕು.
ಆ ಮೂರು ಔಷಧಿಗಳು ಅಂತ ಹೇಳ್ತಿದ್ದೀನಲ್ಲ, ಅದೇನೆಂದರೆ, ಒಂದೇ ಅದು ನೀವು ಸ್ನಾನ ಮಾಡಿಯೋ ಅಥವಾ ಸ್ನಾನ ಮಾಡ್ದಲೆಯೋ ಸ್ವಚ್ಛವಾಗಿ ಒಂದು ಕಡೆ ಪ್ರಶಾಂತವಾಗಿ ಮನೆಯಲ್ಲೇ ಕೂತ್ಕೊಳ್ಳಿ. ನೀನು ಹೊರಗಡೆ ಹೋಗ್ಬೇಕಂತಿಲ್ಲ. ಕೂತ್ಕೊಂಡು ಮನಸ್ಸನ್ನು ಏಕಾಗ್ರಚಿತ್ತತೆಯಿಂದ, ಅಂದರೆ ಯಾವುದನ್ನು ಯೋಚನೆ ಮಾಡೋಕ್ಕೆ ಹೋಗಬೇಡಿ, ತಲೆ ಕೆಡ್ಸ್ಕೊಳ್ಳೋಕ್ಕೂ ಹೋಗಬೇಡಿ. 21 ಸಲ ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ ಅಂತ 21 ಸಲ ಒಂದು ಬೇಕಾದ್ರೆ ನೀವು ಲೆಕ್ಕಾಚಾರ ಮಾಡಿ ಇಟ್ಕೊಳ್ಳಿ. ಹೇಳಿ ಮತ್ತೆ 21 ಸಲ ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಕೃಷ್ಣಾಯ ನಮಃ ಅಂತ ಹೇಳಿ ಕೊನೆ ಬಾರಿ ಇನ್ನು ರಾಯಗವನ ಸ್ವಾಮಿಗಳು ನಿಮಗೆಲ್ಲ ಗೊತ್ತೇ ಇದೆ, ರಾಯರ ಚರಿತ್ರೆಯೂ ಗೊತ್ತಿದೆ, ರಾಯರು ಎಂಥವ್ರು ಅಂತಲೂ ಗೊತ್ತಿದೆ. ಅವರನ್ನು ನೀವು ಧ್ಯಾನ ಮಾಡುತ್ತಾ 21 ಸಲ ಓಂ ಶ್ರೀ ರಾಘವೇಂದ್ರಾಯ ನಮಃ. ಓಂ ಅಂತ ಕೆಲವು ಸ್ತ್ರೀಗೆ ಹೇಳೋಕ್ಕೆ ಭಯ ಆಗುತ್ತೆ, ಬೇಡ. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಂತ 21 ಸಲ ಮನಸ್ಪೂರ್ವಕವಾಗಿ ಖುಷಿಯಿಂದ ಮಾಡಿ. ಯಾವ ಥರ ಖುಷಿ ಇರಬೇಕಂದ್ರೆ, ನಾನು ಯಾರಿಗೂ ಕೇರ್ ಮಾಡೋದಿಲ್ಲ, ನನಗೆ ಭಗವಂತ ಇದ್ದಾನೆ, ನನಗೆ ಯಾಕೆ ಭಯ ಪಡಬೇಕು? ಏಕೆಂದರೆ ನನ್ನ ಕಣ್ಣೆದುರುಗಡೆ ಎಷ್ಟೋ ಜನ ಸತ್ತೋಗಿದ್ದಾರೆ, ಮತ್ತು ನಾನು ಬದುಕಿದ್ಬೇಕಾದ್ರೆ ಸಂತೋಷದಿಂದ ಬದುಕಬೇಕು, ನನಗೆ ಇವರು ರಾಘವೇಂದ್ರ ಸ್ವಾಮಿಗಳಿದ್ದಾರೆ, ಕೃಷ್ಣ ಇದ್ದಾನೆ ಅಂತ ಯಾಕೆ ಕೃಷ್ಣನ ಹೆಸರು ಹೇಳ್ತೆ ಅಂತ ಹೇಳಿದ್ರೆ, ಅವನು ಭಗವಂತ ಸರ್ವಂತರ್ಯಾಮಿ ಅಂದರೆ ಸರ್ವ ಜೀವರಲ್ಲೂ ರಕ್ಷಕನಾಗಿದ್ದಾನೆ ಅಂತ ತಿಳ್ಕೊಳ್ಬೇಕು. ನಿಮ್ಮ ಹೃದಯ ಸ್ಥಾನದಲ್ಲಿ, ಆ ಹೃದಯ ಮಂಟಪದಲ್ಲಿ ಪರಮಾತ್ಮನಿದ್ದಾನೆ. ಆ ಪರಮಾತ್ಮನೇ ನನಗೆ ರಕ್ಷಣೆ ಮಾಡ್ತಾ ಇದ್ದಾನೆ. ನನ್ನ ತಂದೆ ತಾಯಿ, ಬಂಧು ಬಳಗ, ಅಣ್ಣ ತಮ್ಮಂದಿರು ಪ್ರತಿಯೊಬ್ಬರಲ್ಲೂ, ನನ್ನ ಸ್ನೇಹಿತರಲ್ಲಿ, ಸುತ್ತಮುತ್ತಲೂ ಪರಿವಾರದಲ್ಲೂ ಕೂಡ ಭಗವಂತನಿದ್ದಾನೆ. ನಾನು ಯಾರಿಗೆ ಭಯಪಡಬೇಕು? ಅಯ್ಯೋ, ಇದೆಲ್ಲ ಬಂದಿದೆ ಅಷ್ಟೇ, ಏನೋ ಒಂಥರ ಭ್ರಮೆಗೊಳಗಾಗಿದ್ದೀನಿ. ಈ ಭ್ರಮೆಯೆಲ್ಲ ಬಿಟ್ಬಿಟ್ಟು ಭಗವಂತನ ಸ್ಮರಣೆ ಮಾಡಬೇಕು. ಏನಾದರೂ ಆಗಲಿ ಅಂತ ನೀವು ರಾಘವೇಂದ್ರ ಸ್ವಾಮಿಗಳನ್ನು ನೆನೆಸ್ಕೊಂಡು, ಇದರ ಜೊತೆಗೆ ಒಂದು ಲೌಕಿಕವಾಗಿ ಹೇಳಬೇಕು ಅಂತ ಹೇಳಿದರೆ, ಕೆಲವು ಸಲ ನೀವು ಏನೋ ಆಧ್ಯಾತ್ಮಿಕವಾಗಿ ಮಾಡ್ತಾಯಿದ್ದೀರಾ, ಇದಾಗುತ್ತೋ ಇಲ್ವೋ ಅಂತ ಭ್ರಮೆಗೊಳಗಾಗಬೇಡಿ. ಅಶ್ವಗಂಧ ಚೂರ್ಣ ಅಂತ ಇದೆ ಮತ್ತು ಬ್ರಾಹ್ಮಿ ಚೂರ್ಣ ಅಂತ ಇದೆ. ಇದು ನೀವೇನಾದರೂ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಹೋದರೆ, ಸರ್ ನನಗೆ ಸ್ವಲ್ಪ ಭಯ ಆಗ್ತಾಯಿದೆ, ಏನೋ ಒಂಥರ ಆಗ್ತಾಯಿದೆ ಅಂದರೆ ಇದೇ ಚೂರ್ಣ ಕೊಡೋದು. ಅದನ್ನು ನೀವು ಒಂದೊಂದು ಸ್ಪೂನು ಹೊಟ್ಟೆಗೆ ತೊಗೊಳ್ಳಿ, ಆವಾಗ ಯಾವ ಭಯನೂ ಆಗೋದಿಲ್ಲ. ಯಾಕೆಂದರೆ ಇದ್ರ ಏನು ತೊಗೊಂಡ್ರೆ ಹೊಟ್ಟೆಗೆ ತೊಗೊಂಡ್ರೆ ಭಯ ಯಾಕಾಗಲ್ಲ ಅಂದರೆ, ಅದು ಮನಸ್ಸಿನಲ್ಲಿರುವ ಆ ದುರ್ಬಲ ಆ ನರ ಏನಿದೆಯೋ ಆ ನರದಲ್ಲಿ ರಕ್ತ ಸಂಚಾರದಲ್ಲಿ ಸಂಪೂರ್ಣ ಶಕ್ತಿ ಕೊಡ್ತದೆ. ಇದನ್ನೇ ನಾವು ಅಲೋಪತಿಗೆ ಹೋದರೆ ಅವರು ಆ ಥರ ಟ್ರೀಟ್ಮೆಂಟ್ ತೊಗೊಂಡು ಆ ಥರ ಮಾತ್ರೆ ಕೊಡ್ತಾಯಿದ್ದಾರೆ. ಈ ಆಯುರ್ವೇದಿಕದಲ್ಲಿ ಅಶ್ವಗಂಧ, ಬ್ರಾಹ್ಮಿ ಚೂರ್ಣ ಇವೆರಡೂ ಇದೆಯಲ್ಲ, ಅವೆರಡು ಮೆದುಳಿನ ಶಕ್ತಿಯನ್ನು ವೃದ್ಧಿಸುತ್ತದೆ. ಇದೊಂದು ನೀವು ಚೆನ್ನಾಗಿ ತಿಳ್ಕೊಳ್ಳಿ. ಒಂದು ನಿಮಿಷ ನೀವು ಭಯ ಪಡೋ ಮುಂಚೆ ಯೋಚನೆ ಮಾಡಿ. ನಿಮ್ಮ ಕಣ್ಣೆದುರುಗಡೆ ಎಷ್ಟು ಪ್ರಕೃತಿ ಸೌಂದರ್ಯಗಳಿದೆ, ಆಕಾಶ ಇದೆ, ನಕ್ಷತ್ರ ಇದೆ, ಸೂರ್ಯ ಚಂದ್ರರಿದ್ದಾರೆ, ನಿಮ್ಮ ಕಣ್ಣೆದುರುಗಡೆ ನಿಮ್ಮ ಹೆತ್ತ ತಾಯಿ ಇದ್ದಾರೆ, ತಂದೆ ಇದ್ದಾರೆ, ಗಂಡ ಇದ್ದಾನೆ, ಪ್ರತಿಯೊಬ್ಬರಿದ್ದಾರೆ. ಆದರೆ ಪ್ರತಿಯೊಬ್ಬರೂ ನನ್ನನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅಂತ ಭಾವಿಸಬೇಡಿ. ಎಲ್ಲರೂ ನೀವು ಪ್ರೀತಿಸಿ, ಆವಾಗ ಸಹಜವಾಗಿ ನಿಮಗೆ ಆ ಧೈರ್ಯವನ್ನು ಒಳಗಿಂದ ಕೂಡ ನಿಮಗೆ ಇನ್ಸ್ಪಿರೇಷನ್ ಆಗುತ್ತದೆ.
ಅರ್ಥ ಆಯ್ತಾ? ನನ್ನ ಗುರು ಸಾರ್ವಭೌಮರು ಇದ್ದಾರೆ ಅಂತ ಅವ್ರ ಚರಿತ್ರೆ ಚೆನ್ನಾಗಿ ಕೇಳಿ. ನಾನು ಅವ್ರ ಬಗ್ಗೆ ಎಷ್ಟೋ ವಿಡಿಯೋಗಳು ಹಾಕಿದ್ದೀನಿ. ಅವರು ನೋವನ್ನು ಅನುಭವಿಸಿದ ಆ ಸಂಸಾರ ಜೀವನದಲ್ಲಿ ಅವೆಲ್ಲ ಕೇಳಿ ನಿಮಗೆ ಯಾವ ಭಯನೂ ಬರೋದಿಲ್ಲ. ಅಂಥ ರಾಯರೇ ಅಂಥ ಕಷ್ಟವನ್ನು ಅನುಭವಿಸಿರ್ಬೇಕಾದ್ರೆ ನಾವು ಯಾವ ಕಷ್ಟ ಇದೆ, ಯಾವತ್ತೂ ಒಂದು ದಿವಸ ಈ ದೇಹ ಹೋಗೋದೇ ಅಲ್ವಾ? ಒಂದೊಂದು ದಿವಸದಲ್ಲೂ ಕೂಡ, ಒಂದೊಂದು ಕ್ಷಣದಲ್ಲೂ ಕೂಡ ದೇಹಕ್ಕೆ ವಯಸ್ಸಾಗ್ತಾ ಇರುತ್ತೆ ಅಂತ ತಿಳ್ಕೊಂಡಾಗ ಇದೆಲ್ಲ ಯಾಕೆ ಬೇಕು? ಮಕ್ಕಳಾಟ. ಅರ್ಥ ಮಾಡ್ಕೊಳ್ಳಿ. ಒಬ್ಬರೇ ಕೂತ್ಕೊಂಡು ಏನೇನೋ ಪೆದ್ದು ಪೆದ್ದಾಗಿ ಚಿಂತೆ ಮಾಡಿಕೊಂಡು ಯಾವುದ್ಯಾವುದೋ ನೀವು ಗಡಿಬಿಡಿ ಮಾಡಿಕೊಂಡು, ಹುಟ್ಟುವುದು ಎಷ್ಟು ಸತ್ಯವೋ ಸಾಯುವುದು ಅಷ್ಟೇ ಸತ್ಯ. ಬಿದ್ದು ಹೋಗುವ ಈ ಶರೀರಕ್ಕೆ ಯಾವ ಭಯ ತಂಗಿ ಹೇಳಿ? ಕೇರೆ ಮಾಡಬೇಡಿ. ನಿಮ್ಗೇನಾದ್ರು ಬೇಜಾರಾಯ್ತಾ ನಮ್ಮ ವೀಡಿಯೋಗಳನ್ನ ಸುಮ್ಮನೆ ನೋಡ್ತಾ ಇರಿ. ಇಷ್ಟೆಲ್ಲ ಹೇಳಿದ ಮೇಲೆ ನೀವು ಕೇಳ್ಬೋದು, ಅಯ್ಯೋ ಇವರು ನನಗೇನು ಪೂಜೆ ಮಾಡೋದಕ್ಕೆ ಹೇಳಲೇ ಇಲ್ವಲ್ಲ ಅಂತ ಹೇಳ್ಬೋದು. ಆದರೆ ಒಂದು ಪೂಜೆ ಮಾಡಿ ನೀವು ರಾಯರನ್ನು ಆ ಭಯವನ್ನು ರಾಯರ ಪಾದಕ್ಕೆ ಹಾಕ್ಬಿಟ್ಟು, ಗುರು ಸಾರ್ವಭೌಮ, ನನ್ನಲ್ಲಿರುವ ಆ ತೊಂದರೆಯನ್ನು ದೂರ ಮಾಡಪ್ಪ, ನೀನು ನಂಬಿದ್ದೀನಿ, ಸದಾಕಾಲ ನಿನ್ನ ಸ್ಮರಣೆಯಲ್ಲಿರುವಂತೆ ಮಾಡು, ಏನೇ ಭಯ ಬಂದರೂ ಅದಕ್ಕೂ ನೀನೇ ತಾನೇ ಕಾರಣ ಅಂತ ಹೇಳ್ಕೊಂಡು ಮಧ್ವನಾಮ ಅಂತ ಒಂದು ಪದ ಇದೆ ಶ್ರೀಪಾದರಾಜರು ಮಾಡಿದ್ದು. ನೀವು ಅದನ್ನು ಯೂಟ್ಯೂಬಲ್ಲಿ ಹಾಕಿ ಮಧ್ವನಾಮ ಅಂತ ಹಾಕಿ, ಅದರ ಲಿರಿಕ್ಸ್ ಅಂತ ಹಾಕ್ತು ಅಂತ ಹೇಳಿದ್ರೆ ಆ ಮಧ್ವನಾಮ ಬರುತ್ತೆ. ಅದರಲ್ಲಿ ಹನುಮ, ಭೀಮ, ಮಧ್ವ, ತ್ರೇತಾಯುಗದಲ್ಲಿ, ದ್ವಾಪರಯುಗದಲ್ಲಿ, ಕಲಿಯುಗದಲ್ಲಿ ಇವರೇ ಹನುಮಂತನಾಗಿ, ಭೀಮಸೇನ ದೇವರಾಗಿ, ವಾಯುದೇವರಾದ ಮಧ್ವಾಚಾರ್ಯರಾಗಿ ಅವತಾರ ಮಾಡಿರುವ ಅವರ ಮಹಿಮೆಗಳನ್ನು ಒಳಗೊಂಡಿರುವ ಮಧ್ವನಾಮ ಅಂತ ಇದೆ. ಅದರಲ್ಲಿ ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ಧಾಮ ಮಧ್ವನಾಮ, ಇದು ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದರೆ ಈ ಎಲ್ಲ ಸಿಗುತ್ತೆ, ಲಿರಿಕ್ಸು ಸಿಗುತ್ತೆ. ಅದು ನೀವು ಬರ್ಕೊಂಡು ಪ್ರತಿನಿತ್ಯ ಅದನ್ನು ಹೇಳ್ಕೊಳ್ಳಿ, 5 ನಿಮಿಷ ಆಗುತ್ತೆ. ನಿಮಗೆ ಹತ್ತಿರ ಇರುವ ರಾಯರ ಮಠಕ್ಕೆ ಹೋಗಿ ಅಥವಾ ಪುಸ್ತಕದ ಅಂಗಡಿಗೆ ಹೋಗಿ, ದೊಡ್ಡ ದೊಡ್ಡ ಪುಸ್ತಕದ ಅಂಗಡಿಗೆ ಹೋಗಿ ಶ್ರೀಪಾದರಾಜರು ಮಾಡಿದ ಮಧ್ವನಾಮ ಒಂದು ಪುಸ್ತಕ ಬೇಕಾಗಿತ್ತು ಅಂತ ಕೇಳಿ ಕೊಡ್ತಾ ಇದ್ದಾರೆ. ಅದನ್ನು ನೋಡಿಕೊಂಡು ನೀವು ಕಲ್ತ್ಕೊಳ್ಳಿ. ಆದರೆ ಸಣ್ಣ ಸಣ್ಣ ವಿಷಯಕ್ಕೆಲ್ಲ ಭಯ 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 ಅಂತ ತಲೆ ಕೆಡ್ಸ್ಕೊಳ್ಬೇಡಿ. ಈ ಭಯ ಅನ್ನೋದು ನಿಮ್ಮ ದೇಹದಲ್ಲಿ ಆಗುವ ಸಹಜ ಕ್ರಿಯೆ ಎಂದು ತಿಳಿದು ಅದನ್ನು ನಿಮ್ಮ ಪಾದದ ಚಪ್ಪಲಿ ಕೆಳಗಡೆ ಅದನ್ನು ಹದುಮಿ ಅದನ್ನು ನಿರ್ನಾಮ ಮಾಡಿ. ಆಗ ನೀವು ಧೈರ್ಯಗಾತಿಯಾಗಿ ಎಲ್ಲರನ್ನೂ ಎದುರಿಸುವ ಶಕ್ತಿ ತುಂಬುತ್ತದೆ. ಈ ಒಂದು ಹಾರ್ಮೋನ್ ಇಂಬ್ಯಾಲೆನ್ಸನ್ನು ನಿಮ್ಮ ಮನಸ್ಸಲ್ಲಿ ಇಟ್ಕೊಳ್ಳಿ. ಇದರೆಲ್ಲ ಹಸಿವಿನ ಕೊರತೆ ಇದ್ದಾಗಲೂ, ನಿದ್ರಾಹೀನತೆ, ಒತ್ತಡಗಳು ಇವೆಲ್ಲವೂ ನಿಮ್ಮ ಮನಸ್ಸಿಗೆ ಇದೇ ಕಾರಣದಿಂದ ಆಗೋದು. ದೈನಂದಿನ ದಿನಚರಿಯನ್ನು ಸ್ವಲ್ಪ ನೀವು ಬದಲಾಯಿಸಿಕೊಂಡ್ರೆ ಯಾವ ಸಮಸ್ಯೆಗೂ ನೀವು ಬಾಧಿತರಾಗುವುದಿಲ್ಲ.